Hi all, welcome to nammakpsc. This is Dheeraj, faculty of banking exams. I'm happy to announce that we are launching new banking course from July 7th. So July 7th ಇಂದ ನಾವು ಹೊಸ ಬ್ಯಾಂಕಿಂಗ್ ಕೋರ್ಸ್ನ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ನಿಮಗೆ ವೀಕೆಂಡ್ ಕ್ಲಾಸ್ ಇರುತ್ತೆ, ವೀಕ್ ಡೇಸ್ ಕ್ಲಾಸ್ ಇರುತ್ತೆ, ಮಾರ್ನಿಂಗ್ ಕ್ಲಾಸ್ ಇರುತ್ತೆ, ಈವ್ನಿಂಗ್ ಕೂಡ ಕ್ಲಾಸ್ ಇರುತ್ತೆ. ಸೊ ಫ್ಲೆಕ್ಸಿಬಲ್ ಆಗಿ ಜಾಯ್ನ್ ಆಗ್ಬೋದು. ಅಂಡ್ ಇದರಲ್ಲಿ ನಿಮಗೆ test series, materials, mocks and free daily current affairs ಕೂಡ ಇನ್ಕ್ಲೂಡೆಡ್ ಆಗಿರುತ್ತೆ. ಸೊ ಫಸ್ಟ್ ಥಿಂಗ್, ಬ್ಯಾಂಕಿಂಗ್ ಕೋರ್ಸ್ನ ಲಾಂಚ್ ಮಾಡ್ತಾ ಇದ್ದೀವಿ. ಏನಿದು ಬ್ಯಾಂಕಿಂಗ್ ಎಕ್ಸಾಮ್, ಏನ್ ನಡೆಯುತ್ತೆ ಇದರಲ್ಲಿ? So how do we enter this bank exams, ಯಾವ್ಯಾವ ಕೈಂಡ್ಸ್ ಇದೆ, ಯಾವ್ಯಾವ ಟೈಪ್ಸ್ ಇದೆ, ಸೊ ಅದನ್ನೆಲ್ಲ ತಿಳ್ಕೊಳ್ಳೋಣ ಈಗ. ನೆಕ್ಸ್ಟ್, ಎಕ್ಸಾಮ್ಸ್ ಎಲ್ಲ ಆಯ್ತು, ಏನೋ ಇದನ್ನ ನೋಡಿದ್ವಿ, ಎಕ್ಸಾಮ್ಸ್ ಏನ್ ಮಾಡಬೇಕು, ಪ್ರಿಲಿಮ್ಸ್ ಪ್ಯಾಟರ್ನ್ ತಿಳ್ಕೊಂಡ್ವಿ, ಮೈನ್ಸ್ ಏನಿರುತ್ತೆ ಇದನ್ನೆಲ್ಲ ತಿಳ್ಕೊಂಡ್ವಿ. ಸೊ ಓಕೆ, ಇದನ್ನ ತಿಳ್ಕೊಂಡಿದ ತಕ್ಷಣ ನಾವು ಕ್ಲಿಯರ್ ಮಾಡೋಕ್ಕಾಗತ್ತಾ? ನೋ. ಅದಕ್ಕೊಂದು ಸ್ಟ್ರಾಟಜಿ ಬೇಕು ಎಕ್ಸಾಮಿಗೆ. Because ನೋಡಿ, ಒಂದು 2000 ಪೋಸ್ಟ್ ಇರುತ್ತೆ ಅನ್ಕೊಳ್ಳೋಣ, PO, SBI PO ಒಂದು 2000 ಪೋಸ್ಟ್ ಬಿಟ್ಟಿದ್ದಾರೆ ಅನ್ಕೊಳ್ಳಿ. ಇದಕ್ಕೆ ಎಷ್ಟು ಜನ ಅಪ್ಲೈ ಮಾಡ್ತಾರೆ ಗೊತ್ತಾ? ಕಡಿಮೆ ಅಂದ್ರೂ 15 ಲಕ್ಷ ಜನ, 12 to 15 lakhs minimum apply ಮಾಡ್ತಾರೆ for the post of prelims. ಅಷ್ಟು ಜನ ಬರೆದ್ರು ಮೇನ್ಸ್ ಈ 2000 ಇರೋದ್ರಲ್ಲಿ ಒಂದು 10,000 ಜನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಅಪ್ರಾಕ್ಸಿಮೇಟ್ಲಿ. ಸೊ ಫಾರ್ ಮೈನ್ಸ್ 2000 ಜನ ಪೋಸ್ಟ್ ಇದ್ರೆ 15 ಲಕ್ಷ ಜನ ಹಾಕ್ತಾರೆ, ಅಪ್ಲೈ ಮಾಡ್ತಾರೆ. 10,000 ಜನ ಮಾತ್ರ ಮೇನ್ಸ್ ಬರೀತಾರೆ. 5,000 ಆರ್ 4,000 ಮೆಂಬರ್ಸ್ನ ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಮಾಡ್ತಾರೆ. That is GD R. ಇಷ್ಟು ಜನ ಆಗ್ತಾ ಇದ್ರು, ಸೆಲೆಕ್ಟ್ ಆಗ್ತಾ ಇರೋದೆಷ್ಟು ನೋಡಿ. ಔಟ್ ಆಫ್ ಫಾರ್ ಎಕ್ಸಾಂಪಲ್ ಒಂದು 15 ಲ್ಯಾಕ್ಸ್ ಹಾಕಿದ್ದಾರೆ ಅನ್ಕೊಳ್ಳೋಣ, 10,000 ಜನ ಮಾತ್ರ ಸೆಲೆಕ್ಟ್ ಆಗ್ತಿದ್ದಾರೆ ಅಂದ್ರೆ 14,90,000 will be filtered in prelims only. ಈ 10,000 ಜನದಲ್ಲಿ ಮತ್ತೆ 5,000 ಮಾತ್ರ ಸೆಲೆಕ್ಟ್ ಮಾಡ್ಕೊಂತಾರೆ ಇನ್ ಮೇನ್ಸ್. Then interview ಎಲ್ಲ ಆದ್ಮೇಲೆ they fill up that post. ಇಷ್ಟು ಜನ ಬರೀತಾ ಇದ್ರು, ಬರೀ ಅಷ್ಟೇ ಜನ ಯಾಕೆ ಸೆಲೆಕ್ಟ್ ಆಗ್ತಾ ಇದ್ದಾರೆ? ಆ 20 ಲಕ್ಷ ಜನ, I mean 15 lakhs ಒಂದು ಬರೀತಾ ಇದ್ದಾರೆ ಅಂದ್ರೆ ಯಾಕೆ 19 ಲಕ್ಷದ, ಸಾರಿ, I mean 14,90,000, 14,90,000 ಜನ ಇನ್ಶಿಯಲ್ ಅಲ್ಲೇ ಹೊಟ್ಟೋಗ್ತಾರೆ? Because ಒಂದು, they'll not be much serious about this exam, so exam ನ ಟೇಕನ್ ಆಸ್ ಗ್ರಾಂಟೆಡ್ ಮಾಡ್ಕೊಂಡಿರ್ತಾರೆ. ಇನ್ನೊಂದು, ಲ್ಯಾಕ್ ಆಫ್ ಪ್ರಾಪರ್ ಪ್ರಿಪರೇಷನ್. ನೀವು ನೋಡಿರ್ತೀರ ಎಷ್ಟೊಂದ್ ಸರಿ, ನಾನು 2-3 ಅಟೆಂಪ್ಟ್ ಮಾಡಿದೆ ಆಗ್ಲೇ ಇಲ್ಲ, 3-4 ಅಟೆಂಪ್ಟ್ ಮಾಡಿದೆ ಅದಾಗ್ಲಿಲ್ಲ, ಈ ತರದೆಲ್ಲ ಹೇಳ್ತಾ ಇರ್ತಾರೆ ಫೇಲ್ಯೂರ್ಸ್ ಅಂದ್ಬಿಟ್ಟು. ಸೊ ಆ ಫೇಲ್ಯೂರ್ಸ್ ಅಲ್ಲೂ 2 ಟೈಪ್ಸ್ ಬರುತ್ತೆ. ಒಂದು, ಪ್ರಿಪೇರ್ ಆಗಿ ಫೇಲ್ ಆಗಿರೋರು, ಇನ್ನೊಂದು ಪ್ರಿಪೇರ್ ಆಗ್ಬೇಕು ಅಂತ ಬರೀ ಮೆಂಟಲಿ ಅನ್ಕೊಂಡು ಫೇಲ್ ಆಗಿರೋರು. ಸೊ ಪ್ರಿಪೇರ್ ಆಗಿ ಫೇಲ್ ಆಗಿರೋರು ಅಥವಾ ಫೇಲ್ ಅನ್ನೋದಕ್ಕೆ ಇಷ್ಟಪಡಲ್ಲ, ಅದನ್ನ ಕ್ಲಿಯರ್ ಮಾಡದೇ ಇರೋರು ಆ ಪಾರ್ಟಿಗೆ. ಆ ಕ್ಲಿಯರ್ ಮಾಡದೇ ಇರೋರಿಗೆ ಒಂದು ಲೇಯರ್ ಇರುತ್ತೆ, ನಾನು ಈ ಸ್ಟ್ರಾಟಜಿಯಲ್ಲಿ ಪ್ರಿಪೇರ್ ಆಗ್ಬೇಕು ಏನು ಅನ್ನೋದು. ಅಥವಾ ಅವ್ರು ಎಷ್ಟೇ ಕಷ್ಟಪಟ್ಟು ಓದ್ತಾ ಇದ್ರು ಪ್ರಿಪೇರ್ ಆಗ್ತಾ ಇರ್ತಾರೆ, ಬಟ್ ಅದು ಕ್ಲಿಯರ್ ಆಗಲ್ಲ. There comes the mentor. So ಅವಾಗ ಹಿಂಗ್ ಓದಬೇಕು, ಯಾವ್ದು ಇದನ್ನ ಮಾಡಬೇಕು, ಸೊ ಯಾವ ಪಾರ್ಟ್ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡಬೇಕು, ಯಾವ ವೀಕ್ ಏರಿಯಾಸ್ ಅಲ್ಲಿ ನಿಂತಾರೆ. ಸೊ ನಮ್ಮ KPSC ಅಲ್ಲಿ ನಾವು ಅದನ್ನ one on one mentorship. So ಯಾವಾಗ್ಲೂ individually will always provide that. ಅದು one thing. And more over, ಹೆಂಗ್ ಪ್ರಿಪೇರ್ ಆಗ್ಬೇಕು ಇದಕ್ಕೆ? ಸೊ ಇಷ್ಟು ಜನ ಬರೀತಿದ್ದಾರೆ ಅಂದ್ರೆ ನನ್ನ ಕಾಂಪಿಟೇಷನ್ 15 ಲ್ಯಾಕ್ಸ್ ಅಂತ ನಾನು ಯಾವತ್ತು ಅನ್ಕೊಂಬಾರ್ದು. 15 ಲ್ಯಾಕ್ಸ್ ಅಲ್ಲ ನನ್ನ ಕಾಂಪಿಟೇಷನ್, 15 ಕ್ರೋರ್ ಆದ್ರೂ ಬರೀಲಿ, that is not my competition. My competition is this, the seat or the vacancies. ಅದು ಎಷ್ಟಾನ ವೇಕೆನ್ಸಿ ಬರಲಿ, ಒಂದ್ ನನಗೆ ಬೇಕಾಗಿರೋದು ವೇಕೆನ್ಸಿ ಒಂದೇ. ಆ ಒಂದು ವೇಕೆನ್ಸಿ ಇದೆಯಾ, my competition is that vacancy. ನನಗೆ ಕಾಂಪಿಟೇಷನ್ ಕೊಡೋದು 20 ಲಕ್ಷ ಜನ ಅಲ್ಲ, ನನಗೆ ಬೇಕಾಗಿರೋ ನನ್ನ post. That is what. So ಅದಕ್ಕೆ ನಾನು ಪ್ರಿಪೇರ್ ಆಗ್ಬೇಕು. ಮೊದಲನೇ ಥಿಂಗ್ ಏನ್ ಮಾಡ್ತಾರೆ, ಮೈನ್ ನೋಡಿದ ತಕ್ಷಣ ಸಿಲೆಬಸ್ ಎಲ್ಲ ತಿಳ್ಕೊಂಡಾಯ್ತು, ನೆಕ್ಸ್ಟ್ ಕಟ್ ಆಫ್ ನೋಡಕ್ ಹೋಗ್ತಾರೆ ಎಲ್ಲ. ಈ ಹೋದ್ ವರ್ಷ ಎಷ್ಟು ಕಟ್ ಆಫ್ ಬಂದಿದೆ, what was last year cut off, ಈ ಕಟ್ ಆಫ್. ಕಟ್ ಆಫ್ ಯಾವತ್ತೂ ಕಟ್ ಆಫ್ ಮೇಲೆ ನಾವು ಮೆಂಟಾಲಿಟಿನ ಮಾಡಬಾರ್ದು. ಜನರಲ್ ನಾಲೆಜ್ ತಿಳ್ಕೊಬೇಕು, ಓಕೆ ಇಷ್ಟು ಹೋದ್ ವರ್ಷ ಇಷ್ಟು ಕಟ್ ಆಫ್ ಇತ್ತು ಅಂತ. Cut off is not same for every year. ಅದು ನಾರ್ಮಲೈಸೇಷನ್ ಆಗಿ ಒಂದೊಂದು ವರ್ಷಕ್ಕೆ ಒಂದೊಂದು ಇರುತ್ತೆ. ನೀವು ನೋಡಿ, ಇದೇ 3-4 years back SBI PO cut off ಎಲ್ಲ 42, 43 ಇರ್ತಾರೆ ಪ್ರಿಲಿಮ್ಸ್. ನಾವು it has touch 60, 70 ಹಿಂಗೆಲ್ಲ ಟಚ್ ಆಗಿದೆ. 42 ಇತ್ತು, ನಾನು 42 ಬರೆದ್ರೆ ಸಾಕು ಅಂತ ಬರೆದ್ರೆ ಇಲ್ಲ. ನಮ್ ಗೋಲ್ ಏನಿರಬೇಕು, to attend maximum number of questions with good accuracy. ಯಾಕೆ ಅಕ್ಯುರೇಸಿ? ಒಂದ್ ಕ್ವಶನ್ ಕರೆಕ್ಟ್ ಆಗಿ ಬರೆದ್ರಿ, 1 ಮಾರ್ಕ್ ಬಂತು, ಗುಡ್, ಸಂತೋಷ. ಅದೇ ಕ್ವಶನ್ ನೀವು ತಪ್ಪು ಮಾಡ್ಬಿಟ್ರಿ ಅನ್ಕೊಳ್ಳಿ, 0 ಬರಲ್ಲ, -0.25 ಮಾರ್ಕ್ ಆಗುತ್ತೆ, or 1/4 of the mark. ಅದು ಒಂದು, ನಾನು ಏನೋ ಒಂದು ಬೇಕಾಬಿಟ್ಟಿ ಮಾರ್ಕ್ ಮಾಡೋಕ್ಕಾಗಲ್ಲ. So we have to mark it correctly over the time and also with good accuracy. ಅಕ್ಯುರೇಸಿನೂ important, time important. ನಾನು ನಿಧಾನಕ್ಕೆ ಸಮ್ ಸಾಲ್ವ್ ಮಾಡ್ತಾ ಕೂರ್ತೀನಿ ಅನ್ನೋದಕ್ಕೆ ನಮಗೆ ಟೈಮ್ ಇರಲ್ಲ. ಸೊ ಕ್ವಶನ್ ಅರ್ಥ ಮಾಡ್ಕೋಬೇಕು, ಇಮಿಡಿಯೇಟ್ ಆಗಿ ಸಾಲ್ವ್ ಮಾಡಬೇಕು, maximum number of questions attend ಮಾಡಬೇಕು. This so ಇದಿಷ್ಟನ್ನು ನಾವು ನಮ್ಮ ಸ್ಟ್ರೆಂತ್ ಮೇಲೆ ನಂಬ್ಕೊಂಡು ಮಾಡಬೇಕು, ಕಟ್ ಆಫ್ ಮೇಲಲ್ಲ. ಕಟ್ ಆಫ್ ಕೊಡೋದು ಎಕ್ಸಾಮ್ಸ್ ಬರದಾದ್ಮೇಲೆ. ಚೆನ್ನಾಗಿ ಎಲ್ಲರೂ ಚೆನ್ನಾಗಿ ಬರ್ದಿದ್ರು ಅಂದ್ರೆ ಕಟ್ ಆಫ್ ಜಾಸ್ತಿನೇ ಹೋಗುತ್ತೆ. That is what normalisation. So ಹಳೇದಕ್ಕೂ ಇದಕ್ಕೂ ಸಂಬಂಧ ಇರಲ್ಲ. ಹಳೆ ಕಟ್ ಆಫ್ ನೋಡ್ಕೊಂಡು 50 ಬರೆದ್ರೆ ಸಾಕು, 60 ಬರೆದ್ರೆ ಸಾಕು. ನಮ್ದು ಮ್ಯಾಕ್ಸಿಮಮ್ ಎಲ್ಲ ಕ್ವಶನ್ಸ್ ಅಟೆಂಡ್ ಮಾಡೋಕ್ಕೆ ಟ್ರೈ ಮಾಡಬೇಕು ವಿತ್ ಗುಡ್ ಅಕ್ಯುರೇಸಿ. ಎಷ್ಟು ಕ್ವಶನ್ಸ್ ಅಟೆಂಡ್ ಮಾಡೋದು safer side, that we will see.
ಇದು ಒಂದು ಮೈನ್ ಥಿಂಗ್. ಈಗ ನೋಡಿದ್ರಿ, ಇಷ್ಟು ಜನ ಬರೀತಾರೆ, ಇಷ್ಟು ಜನ ಅದಲ್ಲಿ ನನಗ್ ಬೇಕಾಗಿರೋ ಪೋಸ್ಟಲ್ಲಿ ನಾನು ಇರಬೇಕು ಅಂದ್ರೆ ನಾನು ಏನೇನ್ ಪ್ಲಾನ್ಸ್ ಮಾಡಬೇಕು, ನನ್ನ ಸ್ಟ್ರಾಟಜಿ ಏನಿರ್ಬೇಕು ನೋಡೋಣ. ಫಸ್ಟ್ ಥಿಂಗ್, ಸಿಲೆಬಸ್ ಬಗ್ಗೆ ತಿಳ್ಕೊಂಡಿರ್ಬೇಕು. ಎಕ್ಸಾಮ್ ಏನು, ಎಕ್ಸಾಮ್ ಏನೇನ್ ನಡೆಯುತ್ತೆ, ಏನ್ ಕೇಳ್ತಿದ್ದಾರೆ, ಏನ್ ಟಾಪಿಕ್ಸ್ ಮೇಲೆ, ಯಾವ್ಯಾವ ಟಾಪಿಕ್ಸ್ ಮೇಲೆ ನಾವು ವರ್ಕೌಟ್ ಮಾಡಬೇಕು, ಅದ್ರಲ್ಲಿ ನನ್ಗೆ ಯಾವ್ದು ತುಂಬಾ ಸ್ಟ್ರಾಂಗ್ ಇದ್ದೀನಿ, ನನ್ಗೆ ಯಾವ್ದು ಇನ್ನೂ ಸ್ವಲ್ಪ ವರ್ಕ್ ಬೇಕು. ಸೊ ಫಸ್ಟ್ ಥಿಂಗ್, ಆ ಸ್ಟಡಿ ಪ್ಲಾನ್ ನಾವು ಮಾಡ್ಕೋಬೇಕು. ಸೊ ಈಗ ನೋಡಿರ್ತೀರ, ಸೊ ಯಾವುದೇ ಎಕ್ಸಾಮ್ ಬರೀಬೇಕಂದ್ರು ಯೂಟ್ಯೂಬ್ಸ್ ನೋಡ್ತೀವಿ, ಯಾರೋ ಒಂದು ಮೋಟಿವೇಶನ್ಸ್ ಸಕ್ಸಸ್ ಸ್ಟೋರಿ ಹೇಳಿರ್ತಾರೆ, ನಾವು ಅದನ್ನ ಫಾಲೋ ಮಾಡಕ್ ಹೋಗ್ತೀವಿ. ಮಾಡಬೇಕು ನಿಜ, ಎಷ್ಟು ದಿವಸ ಮಾಡ್ತೀವಿ? ಒಂದಿನ, ಎರಡು ದಿನ, ಆಮೇಲೆ ಆಮೇಲೆ ಮಾಡೋಣ, ಆಮೇಲೆ ಆಮೇಲೆ ಮಾಡೋಣನೇ ಅದು. ಸೊ ಫಸ್ಟ್ ಥಿಂಗ್, ಆ ಪ್ಲಾನ್ ಹಾಕೊಂಡಿರ್ತೀವಲ್ಲ, ಫಸ್ಟ್ ನಾನು ನೋಡ್ಬೇಕು ನನ್ಗೆ ಏನೆಂತಲ್ಲ ಇದೆ. ಅವ್ರೊಂದು ಪ್ಲಾನ್ ಅಲ್ಲಿ ಮಾಡಿರ್ತಾರೆ. ಫಸ್ಟ್ ಅನಲೈಸ್ your self. ಈ ಟಾಪಿಕ್ಸ್ ಅಲ್ಲಿ ಓಕೆ, ನನ್ಗೆ ಏನೇನ್ ತರ ಯಾವ್ಯಾವ ಟೈಮಲ್ಲಿ ಏನೇನ್ ಪ್ಲಾನ್ ಮಾಡ್ಕೋಬೇಕು. ಸೊ ವರ್ಕಿಂಗ್ ಪ್ರೊಫೆಷನಲ್ ಇರ್ತೀರಾ, ಸೊ ನೀವು ವರ್ಕ್ ಮಾಡ್ಕೊಂಡು ಓದ್ತಾ ಇರ್ತೀರಾ. ಕೆಲವರು ಕಾಲೇಜಲ್ಲಿ ಇದ್ಕೊಂಡು ಓದ್ತಾ ಇರ್ತೀರಾ. ಫಾರ್ ಎಕ್ಸಾಂಪಲ್, ನೀವು ಡಿಗ್ರಿ ಫೈನಲ್ ಇಯರ್ ಇರ್ಬೋದು, ಸೆಕೆಂಡ್ ಇಯರ್ ಇರ್ಬೋದು, ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅನ್ನೋದೊಂದಿರುತ್ತೆ. ಸೊ ಅವಾಗ ಯಾವ ತರ ನಾನು ಒಂದು ಪ್ಲಾನ್ ನ ಕ್ರಿಯೇಟ್ ಮಾಡ್ಕೋಬೇಕು. ಸೊ ಏನು, ಇವತ್ತು ಇದನ್ನು ಓದಬೇಕು, what are the topics I am strong at, ಯಾವ್ಯಾವ್ದು ಪ್ರಾಕ್ಟೀಸ್ ಮಾಡಬೇಕು, ಅದೊಂದು ಸ್ಟಡಿ ಪ್ಲಾನ್. ಇದು ಯಾವಾಗ ಗೊತ್ತಾಗತ್ತೆ? ಫಸ್ಟ್ ಥಿಂಗ್, ನಾವು ಸಿಲೆಬಸ್ ಸ್ಟಡಿ ಮಾಡಿದಾಗ ಸಿಲೆಬಸ್ ಏನಿತ್ತು ನಾವು ನೋಡೋದು. ನೆಕ್ಸ್ಟ್ ಥಿಂಗ್ ವೆರಿ ಇಂಪಾರ್ಟೆಂಟ್. ಈಗ ನೋಡಿ, ನಾವು ಪ್ರೀವಿಯಸ್ ಸ್ಲೈಡ್ ಅಲ್ಲಿ ನೋಡಿದಾಗ ಸಿಲೆಬಸ್ಗಳು ನೋಡಿದ್ವಿ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಲ್ಲಿ ಏನ್ ಬರುತ್ತೆ. ಕೆಲವರು first time mind set, maths ನನ್ ಸ್ವಲ್ಪ ವೀಕ್ ಇರುತ್ತೆ, ಸೊ ಹಂಗಿರುತ್ತೆ ಅಂತ. So what happens every time ಈ ತರ ಬ್ಯಾಂಕ್ ಎಕ್ಸಾಮ್ಸ್ ಬಂದಾಗ, what they do, they more rely on short cuts. ಏ ಇದೇನು, ಇದರಿಂದ ಇದನ್ನ ಮಲ್ಟಿಪ್ಲೈ ಮಾಡಬೇಡಿ, ಇದನ್ನ ಆಡ್ ಮಾಡಿ, ಇದಕ್ಕೊಂದು ಇದನ್ನ ಮಾಡಿ, ಹಂಗ್ ಮಾಡಿ, ಹಿಂಗ್ ಮಾಡಿ, ಓಕೆ. ಬಟ್ ಅದೇನಕ್ಕೆ ಮಾಡಬೇಕು? Every short cut or whatever we call it as the easy method, whatever that comes from, ಈಗ ನಾನು ನನ್ನ ಹೆಸರು ಹೇಳ್ತೀನಿ ಅಥವಾ ಒಂದು ಎಲಿಫೆಂಟ್ ಅಂತ ಹೇಳ್ತೀನಿ, ಅದನ್ನ ಬರಿಬೇಕು ಅಂದ್ರೆ ಬೇಸಿಕ್ ಆಗಿ ನನಗೆ ಏನ್ ಗೊತ್ತಿರಬೇಕು? ಆಲ್ಫಾಬೆಟ್ ಗೊತ್ತಿರಬೇಕು. ಆಲ್ಫಾಬೆಟ್ ಗೊತ್ತಿಲ್ದಿರ ನಾನು ಎಲಿಫೆಂಟ್ ಅನ್ನೋ ವರ್ಡ್ನ ಬಾಯಲ್ಲಿ ಹೇಳಿದ್ರು ಆಲ್ಫಾಬೆಟ್ ಹೇಗ್ ಬರಿಬೇಕು ಅಂತ ಗೊತ್ತೇ ಇಲ್ಲ ಅಂದ್ರೆ ನಾನು ಹೆಂಗ್ ಬರೀಲಿ, ರೈಟ್? ಜಾಯಿನ್ ಲೆಟರ್ ಬರೀತಾರೆ, ಸ್ಮಾಲ್ ಆಗಿ ಬರೀತಾರೆ, ಸ್ಲೋ ಆಗಿ ಬರೀತಾರೆ, that is efficiency, ಅದು ಬೇರೆ. ಬಟ್ ನನಗೆ ಆಲ್ಫಾಬೆಟ್ ಬರೆಯೋಕೆ ಗೊತ್ತಿಲ್ಲ ಅಂದ್ಮೇಲೆ ಎಲಿಫೆಂಟ್ ಅಂತ ಹೆಂಗ್ ಬರೀಲಿ? So first thing, main mistake ಮಾಡೋದೇನ್ ಗೊತ್ತಾ ಬ್ಯಾಂಕಿಂಗ್ ಆಸ್ಪಿರೆಂಟ್ಸು? ಸುಮ್ಮನೆ ಹೋಗೋದು, ಶಾರ್ಟ್ ಕಟ್ಸ್ ನೋಡ್ತೀನಿ, ಶಾರ್ಟ್ ಕಟ್ಸ್ ನೋಡ್ತೀನಿ ಅಂತ ಹೋಗೋದು. No, that will never work. ಹೇಳ್ತೀನಿ ಕೇಳಿ, not even 1% ಕೂಡ ವರ್ಕ್ ಆಗಲ್ಲ unless and until your basics are good. ಏನ್ ಬೇಸಿಕ್ಸ್ ಇದು? ನೀವು ನೋಡಿದ್ರೆ ಟಾಪಿಕ್ ಏನೇನಿತ್ತು ಹೇಳಿ? ಪರ್ಸೆಂಟೇಜ್ ಇತ್ತು, ಪ್ರಾಫಿಟ್ ಲಾಸ್ ಇತ್ತು, ರೇಷಿಯೋ ಪ್ರಪೋರ್ಷನ್, ಪಾರ್ಟ್ನರ್ಶಿಪ್ ಎಲ್ಲ ಇಂಥದ್ದೇ. ಅದನ್ನೆಲ್ಲ ಒಂದ್ಸರಿ ನೆನ್ಸ್ಕೊಳ್ಳಿ, ನಾವೆಲ್ಲ ಸ್ಕೂಲಲ್ಲಿ ಓದಿರೋದೇ ಅದು. ಎಲ್ಲ ಟಾಪಿಕ್ಸ್ ಮೇಲೂ ಸ್ಕೂಲಲ್ಲಿ ಓದಿರ್ತೀವಿ. ನಾವು ಮರ್ತೋಗಿರ್ಬೋದು, ಓಕೆ, ಒಪ್ಕೊಳ್ಳೋಣ. ಬಟ್ ಸ್ಟಿಲ್ ನಾವೆಲ್ಲೋ ಕಲ್ತಿದೀವಿ ಅನ್ನೋದೊಂದು ಕಾನ್ಶಿಯಸ್ ಅಲ್ಲಿ ಇರುತ್ತೆ. ಓಕೆ, ಅವಾಗ ಏನ್ ಮಾಡ್ತೀವಿ, ಇದನ್ನ ಅಲ್ಲೇ ಓದಿದೀವಿ, ಎರಡು ತರ ಅದ್ರಲ್ಲೂ ಓದಿದ್ದೀನಲ್ವಾ ಬಿಡು ಗೊತ್ತಿರುತ್ತೆ ಅನ್ನೋದೊಂದು. ಗೊತ್ತಿದ್ರು ಒಂದು ಸರಿ ಬೇಸಿಕ್ಸ್ನ ನಾವು ರಿವೈಸ್ ಮಾಡಬೇಕು, ಸ್ಟ್ರೆಂಥನ್ ಮಾಡಬೇಕು. ಸೊ ನಾವು ನಮ್ಮ KPSC ಅಲ್ಲಿ ಅದಷ್ಟು ತೋರಿಸಿದ ಅಷ್ಟು ಟಾಪಿಕ್ಸ್ಗೂ till basics, I mean from basic, from scratch ಇಂದ ಸ್ಟಾರ್ಟ್ ಮಾಡ್ತೀವಿ. ಸೊ ಡೈರೆಕ್ಟ್ ಆಗಿ ಬಂದು ನಿಮ್ಗೆ ಬ್ಯಾಂಕ್ ಎಕ್ಸಾಮ್ ಈ ಕ್ವಶನ್ಸ್ ಕೊಡ್ತಾರೆ, ಆ ಕ್ವಶನ್ಸ್ ಕೊಡ್ತಾರೆ, ಓಕೆ. ಅದು ಬರೋದಕ್ಕೂ ಮುಂಚೆಯಿಂದನೇ ಬೇಸಿಕ್ಸ್ ಏನು, ಪರ್ಸೆಂಟೇಜ್ ಏನದು, ಏನ್ ಟಾಪಿಕ್ ಅದು, ಏನಕ್ಕದು, ಏನೇನ್ ಯೂಸ್ ಆಗತ್ತದು, ಅದರಿಂದ ಇನ್ನೇನಿರುತ್ತೆ. So we strengthen that basics. Then ಈಸಿಯಾಗಿ ಏನ್ ಮಾಡ್ಬೇಕು ಅನ್ನೋದು ಶಾರ್ಟ್ ಕಟ್. ಹಿಂಗೆ ಕಲ್ತಾಗ ಏನಾಗುತ್ತೆ, ಆ ಶಾರ್ಟ್ ಕಟ್ ಅನ್ನೋದು ನಿಮ್ ಮರೆಯಲ್ಲ, ಅಥವಾ ಹೆಂಗೆ ಶಾರ್ಟ್ ಕಟ್ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. There is no what standard short cuts. ಯಾಕೆ ಹಂಗ್ ಮಾಡ್ಬೇಕು ಅಂತ ಗೊತ್ತಾದ್ರೆ, ನಾ ಒಂದು ಶಾರ್ಟ್ ಕಟ್ ಹೇಳ್ಕೊಟ್ರೆ ನೀವೇ ಒಂದು 20 ಶಾರ್ಟ್ ಕಟ್ಸ್ ಕ್ರಿಯೇಟ್ ಮಾಡ್ಕೊಂತೀರಾ, ಇದಿದೆ ಹಂಗಿದೆ ಅಂತ. Because ಇಲ್ಲಿ exams is all about, bank exams is all about how you understand the question and how you appear for that or how you react for that question. So ಆ ಥರ ಇರುತ್ತೆ. ಸೊ ಅದಕ್ಕೆ basics very important. Next, time management. ಎಕ್ಸಾಮಲ್ಲೂ ಎಕ್ಸಾಮ್ಗಿನ ಮುಂಚೆ ಎಕ್ಸಾಮಲ್ಲಿ ಹೆಂಗೆ ಅಂತ ನೋಡೋಣ. ಈಗ ನಮ್ಗೆ ಎಕ್ಸಾಮ್ ಇವತ್ತು ಬರೆದ್ಬಿಟ್ಟು ಎಷ್ಟು ದಿವಸ ಆದ್ರೂ ಬರೀರಿ ಅಂತ ಹೇಳಲ್ಲ, ಅಥವಾ ನಾವೆಲ್ಲ ನಾರ್ಮಲ್ ಆಗಿ ಸ್ಕೂಲ್ ಅಥವಾ ಕಾಲೇಜ್ ಎಕ್ಸಾಮ್ಸ್ ಬರ್ದಂಗೆ ಪೇಪರಲ್ಲಿ ಬರ್ದಂಗೆ ಒಂದು 2 ಮಿನಿಟ್ಸ್ ಬಿಡ್ತೀವಿ ಮ್ಯಾಮ್, ಒಂದು 2 ಮಿನಿಟ್ಸ್ ಸರ್, 2 ಮಿನಿಟ್ಸ್ ಅಂತ ಹೇಳ್ದಂಗೂ ಬಿಡಲ್ಲ. 20 ನಿಮಿಷ ಅಂತ ಕೊಟ್ಟಿದ್ರೆ after 20 minutes not even ಒಂದು ಸೆಕೆಂಡ್ ಕೂಡ ನೀವಿರಲ್ಲ. ಎಷ್ಟೊಂದ್ ಸರಿ ಆನ್ಸರ್ ಹಿಂಗ್ ಬರ್ದಿರ್ತಾರೆ, ಕ್ಲಿಕ್ ಮಾಡೋಷ್ಟ್ರಲ್ಲಿ ಹೊಟ್ಟೋಗುತ್ತೆ. That is what time management in exam. So ನಾನು ಕೂತ್ಕೊಂಡು ಎಷ್ಟು ಸಾಲ್ವ್ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಟೈಮಲ್ಲಿ, ಎಷ್ಟು ಕಡಿಮೆ ಟೈಮಲ್ಲಿ ಕರೆಕ್ಟ್ ಆಗಿ ಆನ್ಸರ್ ಮಾಡ್ತೀನಿ. See, this is what accuracy and also time or fast, ಎರಡು ಇಂಪಾರ್ಟೆಂಟ್. ಸೊ ನಾನು ಮಾಡ್ತೀನಿ ಪ್ರಾಬ್ಲಮ್ ನಿಧಾನಕ್ಕೆ ಮಾಡ್ತಾ ಹೋಗ್ತೀನಿ ಸ್ಲೋ ಆಗಿ, ಹಾಗೇನಾಯ್ತು ನನ್ನ ಟೈಮ್ ಸಾಲಲ್ಲ. So this is what happens in the exam while writing the exam. ಇನ್ನೊಂದು, ಪ್ರಿಪರೇಷನ್ ಆಗೋ ಟೈಮಲ್ಲೂ time management is very important. ನಾವೇನು ನಮ್ಮ ಕ್ಲಾಸಲ್ಲಿ ಮಾಡ್ತೀವಿ, ನೀವು ಅವತ್ತಿಂದ ಅವತ್ತೇ ಓದ್ಕೋಬೇಕು. ಸೊ ಮೆಟೀರಿಯಲ್ಸು ಕೊಡ್ತೀವಿ ನಾವು, ಪ್ರೊವೈಡ್ ಮಾಡ್ತೀವಿ. ಸೊ ಯಾವ್ದು ಓದಬೇಕು ಏನು, after this class every topic ಅಲ್ಲೂ ನಾವೇನು ತೋರ್ಸಿದ್ವಿ, so we will give you the materials, ನೀವು ಅದನ್ನ ಸಾಲ್ವ್ ಮಾಡ್ತೀರಾ. ಡೌಟ್ಸ್ ಬರುತ್ತೆ, 100% ಬರುತ್ತೆ. So then we will discuss. ಆ ಡಿಸ್ಕಷನ್ಗೂ ಒಂದು ಕ್ಲಾಸ್ ಇಟ್ಟಿರ್ತೀವಿ. So what are the doubts ಆ ಟಾಪಿಕ್ ಮೇಲೆ, ಆ ಟಾಪಿಕ್ ಅಲ್ಲಿ ಪಕ್ಕ ಕ್ಲಿಯರೆನ್ಸ್ ಇರಬೇಕು. ಈಗ ಒಂದು ಪರ್ಸೆಂಟೇಜ್ ತಗೊಂಡ್ರು, ಪ್ರಾಫಿಟ್ ಲಾಸ್ ತಗೊಂಡ್ರು, ಆ ಟಾಪಿಕ್ ಮೇಲೆ ಕಂಪ್ಲೀಟ್ ಆಗಿ ನಿಮ್ ಕ್ಲಿಯರೆನ್ಸ್ ಇರಬೇಕು. ಸೊ ಅಲ್ಲಿವರೆಗೂ ನಾವು ಇದ್ ಮಾಡ್ಬೇಕು. ಸೊ there time management ಮಾಡ್ಬೇಕಲ್ಲಿ. ಯಾವ ತರ, ಇವತ್ತು ಓದ್ದೆ, ಇವತ್ತು ಪ್ರಾಫಿಟ್ ಲಾಸ್ ಮಾಡ್ತಾ ಇದೀವಿ, ನಮ್ಮ ಕ್ಲಾಸ್ ಶೆಡ್ಯೂಲ್ ನಿಮ್ಗೆ ಗೊತ್ತಿರುತ್ತೆ, ಫಸ್ಟ್ ಪ್ರೀವಿಯಸ್ ಹೇಳ್ತೀವಿ. ಸೊ ಪ್ರಾಫಿಟ್ ಲಾಸ್ ಅವತ್ತು ಓದ್ವಿ, ನೀವು ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ನಾವು ಕೊಟ್ಟಿರೋ ಮೆಟೀರಿಯಲ್ಸ್, ನಾವು ಕ್ಲಾಸಲ್ಲಿ ಡಿಸ್ಕಸ್ ಮಾಡೋ ಮಟೀರಿಯಲ್ಸ್ ಎಲ್ಲ ನಾನು. So then you have to finish all your part of that topic in the same day.
ನಾಳೆ ಮಾಡೋಣ, ಇದು ವೀಕೆಂಡಲ್ಲಿ ಇಟ್ಕೊಂಡ್ಬಿಡೋಣ, ಎಲ್ಲ ಒಟ್ಟಿಗೆ ಓದೋಣ. ವೀಕೆಂಡಲ್ಲಿ ಬೇಕಾದ್ರೆ ಓದಿ, ಇನ್ನೊಂದ್ಸರಿ ಓದಿ, ತೊಂದರೆ ಇಲ್ಲ, ಓದಿದ್ದೇನು ಲಾಸ್ ಆಗಲ್ಲ. ಬಟ್ ಅವತ್ತಿಂದ ಅವತ್ತು ಕಂಪ್ಲೀಟ್ ಮಾಡ್ಕೊಬೇಕು. That is one thing. The other thing is, exams ಅಲ್ಲಿ ಬರೆಯುವಾಗ ನಾನು ಹೇಳಿದೆ, ಓಕೆ, this is accuracy ಮತ್ತೆ ಟೈಮ್ ಫಾಸ್ಟ್. Then ಪ್ರಿಲಿಮ್ಸ್ಗೂ ಮೈನ್ಸ್ಗೂ ಏನ್ ಡಿಫ್ರೆನ್ಸ್ ಬರುತ್ತೆ? As I said, the general awareness and banking awareness. So ನಿಮ್ಗೆ ಅಲ್ಲಿ ಅಬಂಡೆಂಟ್ ಆಫ್ ಟೈಮ್ ಸಿಕ್ಕಿದ್ರು ಸರ್ಟೈನ್ ಕ್ವಶನ್ಸ್ ನ ಇಷ್ಟು ಮಿನಿಟ್ಸ್ ಅಲ್ಲೇ ನಾನು ಮಿನಿಟ್ಸ್ ಮಾಡಬೇಕು. ಈಗ ನೋಡಿ, ನಮ್ಗೆ ಎಷ್ಟು ಮಾರ್ಕ್ಸ್ ಇದ್ದಿದ್ದು? 100 ಮಾರ್ಕ್ಸ್ ಇದೆ. ಮಾರ್ಕ್ಸ್ ಎಷ್ಟು? 100 ಮಾರ್ಕ್ಸಿಗೆ 100 ಕ್ವಶನ್ಸ್. ಎಷ್ಟು ನಿಮಿಷ ಇದೆ ನಮ್ಗೆ? 60 ಮಿನಿಟ್ಸ್. ನೀವು ಇದನ್ನ ಮ್ಯಾಥಮೆಟಿಕ್ಸ್ ಸಿಂಪ್ಲಿ ಮಾಡಿದ್ರು ಒಂದು ಕ್ವಶನ್ಗೆ ಹಾರ್ಡ್ಲಿ 36 ಸೆಕೆಂಡ್ಸ್, ಹಾರ್ಡ್ 36 ಸೆಕೆಂಡ್ಸ್. ಎಲ್ಲ ಕ್ವಶನ್ಗೂ ನಾನು ಈಕ್ವಲ್ ಆಗಿ ಟೈಮ್ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂದ್ರೆ 36 ಸೆಕೆಂಡ್ ಅಲ್ಲಿ ನಾನು ಕ್ವಶನ್ ಓದಿ ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡಬೇಕು, ಕರೆಕ್ಟ್? ಸೊ ಅದನ್ನ ಹೆಂಗ್ ಮ್ಯಾನೇಜ್ ಮಾಡಬೇಕು? That is what time management. ಅವಾಗೇನು ಇವಾಗ ಡೇಟಾ ಇಂಟರ್ಪ್ರಿಟೇಷನ್ ಅಂತೆಲ್ಲ ಇರುತ್ತೆ. ಡೇಟಾ ಇಂಟರ್ಪ್ರಿಟೇಷನ್ ಅಂದ್ರೆ ಗ್ರಾಫ್ ಕ್ವಶನ್ಸ್. ನೀವು ಅಂತ ಕ್ವಶನ್ಸ್ ನೋಡಿ, ಒಂದ್ ಕ್ವಶನ್ ಮೇಲೆ ಐದು, I mean ಒಂದು ಗ್ರಾಫ್ ಮೇಲೆ 5 ಕ್ವಶನ್ಸ್ ಬರುತ್ತೆ. ಅದನ್ನ ಸಾಲ್ವ್ ಮಾಡಕ್ ನನಗೇನು 5 ಕ್ವಶನ್ ಹಿಡಿಯೋಷ್ಟು ಟೈಮ್ ಬೇಕಾಗಲ್ಲ. So there we can do it. So question ಓದ್ತಾ ಇದ್ದಂಗೆನೆ ಸೊ ಏನದು ಅನ್ನೋದು ನಮ್ಗೆ ಬ್ರೈನಿಗೆ ಬರಬೇಕು. ಅದ್ಯಾವಾಗ ಗೊತ್ತಾ ಬರೋದು? ನಾನು ಬರೀ ಶಾರ್ಟ್ ಕಟ್ ತಿಳ್ಕೊಂಬಿಟ್ರೆ ಬರಲ್ಲ ಅದು. ಬೇಸಿಕ್ ಏನಿದೆ, ಆ ಟಾಪಿಕ್ ಏನು ಅನ್ನೋದನ್ನ ಕ್ಲೀನಾಗಿ ಅರ್ಥ ಮಾಡ್ಕೊಂಡು ಅದರ ಜೊತೆ ನಾವು ಹೇಳ್ಕೊಡೋ ಶಾರ್ಟ್ ಕಟ್ಸ್ ನೀವು ಇಂಪ್ಲಿಮೆಂಟ್ ಮಾಡ್ಕೊಂಡಾಗ ಇದು ಅಂತ ಕಷ್ಟಕರವಾದ ನಂಬರ್ಸ್ ಅಲ್ಲ. 36 ಸೆಕೆಂಡ್ಸ್ ಅಲ್ಲಿ ಇದು ಮಾಡಬೇಕು. Yes, so that is one thing. So management of time. Next, practice mock test. Bank exams ಆಗಲಿ, ಯಾವುದೇ ಗವರ್ಮೆಂಟ್ ಎಕ್ಸಾಮ್ಸ್ ಆಗಲಿ, very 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 important is practicing the mock. ಈ ಮಾಕ್ ಟೆಸ್ಟ್ ಏನಿದೆ ಅದು ವೆರಿ ಇಂಪಾರ್ಟೆಂಟ್. ಮಾಕ್ ಟೆಸ್ಟ್ ಅಂದ್ರೆ ಏನು? ನೀವು ಒರಿಜಿನಲಿ ಎಕ್ಸಾಮ್ ಏನ್ ಬರೀತೀರೋ ಅದರದ್ದು ಒಂದು ಏನ್ ಹೇಳ್ತಾರೆ ಅದು ಲೈಕ್ ರೆಪ್ಲಿಕಾ, ಆ ಪ್ಯಾಟರ್ನ್ ಅಲ್ಲೇ ನಾವು ತಗೊಳ್ಳೋಂಥ mock test, online test series ಇರ್ಬೋದು. ಸೊ ಅದನ್ನ ನಾವು ಮಾಕ್ ಟೆಸ್ಟ್ ಎಲ್ಲ ನಾವು ಇಲ್ಲಿ ಪ್ರೊವೈಡ್ ಮಾಡ್ತೀವಿ. ಇದು ವೆರಿ ಇಂಪಾರ್ಟೆಂಟ್. ಸೊ ನೀವು ಯಾವ ಎಕ್ಸಾಮ್ ಅನ್ನೋ ಒಂದು ಒರಿಜಿನಲ್ ಪಾಯಿಂಟ್ ಆಫ್ ವ್ಯೂಗೆ you are at which level ಅದು ತೋರ್ಸತ್ತೆ. ಅಂಡ್ ನೀವು ಇನ್ನೂ ಏನೇನು ಪ್ರಿಪೇರ್ ಆಗಬೇಕು, ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ ಆಗ್ತಾ ಇದೆ ಅಥವಾ ಎಲ್ಲಿ ಟೈಮ್ ತಗೊಂತಾ ಇದ್ದೀರಾ. ಕೆಲವೊಂದ್ಸರಿ ನೋಡಿ 36 ಸೆಕೆಂಡ್ ಅಂತ ಇರುತ್ತೆ, ಕೆಲವೊಂದು ಕ್ವಶನ್ ತುಂಬಾ ಈಸಿ ಇರುತ್ತೆ, ಅದನ್ನ ಆರಾಮಾಗಿ ನೀವು 10 ಸೆಕೆಂಡ್ ಅಲ್ಲೇ ಹೇಳ್ಬಿಡ್ಬೋದು. ಅಂತ ಕ್ವಶನ್ಗೂ ನಾವು 25 ಸೆಕೆಂಡ್, 30 ಸೆಕೆಂಡ್ ಅಥವಾ ಒಂದ್ ನಿಮಿಷನೇ ತಗೊಂಡ್ಬಿಟ್ಟಿದೀವಿ. That I have to analyse that. So that happens from here, saying that okay, ಇದಕ್ಕೆ ನಾನು ಇಲ್ಲಿ ತಗೊಂಡಿದ್ದೀನಿ, I would have taken just 10 seconds. So ಅಲ್ಲಿ ನಿಮ್ಗೆ ಅದೊಂದು ಐಡಿಯಾ ಸಿಗತ್ತೆ, ಎಲ್ಲಿ ಏನ್ ಮಾಡ್ತೀನಿ. ಒರಿಜಿನಲ್ ಎಕ್ಸಾಮ್ ಹೋಗೋದಕ್ಕಿಂತ ಇದಕ್ಕೂ ಮುಂಚೆನೆ ಓಕೆ ನಾನು ಈ ತರ ಮಿಸ್ಟೇಕ್ ಮಾಡಬಾರ್ದು, ಇಂಥ ಕ್ವಶನ್ಸ್ ನ ಫಸ್ಟ್ ತಗೊಂಬಾರ್ದು, ಆಮೇಲೆ ತಗೋಬೇಕು, ಅದೊಂದು ಸ್ಟ್ರಾಟಜಿ ನಾನು ಪ್ಲಾನ್ ಮಾಡ್ಬೇಕಾಗುತ್ತೆ. ಅದಕ್ಕೆ ಮಾರ್ಕ್ಸ್ ತುಂಬಾ ಇಂಪಾರ್ಟೆಂಟ್. ನಾನೊಂದು 1000 ಕ್ವಶನ್ ಸಾಲ್ವ್ ಮಾಡಿದ್ರು ಮಾಕ್ ಟೆಸ್ಟ್ ತಗೊಂಡಿಲ್ಲ ಅಂದ್ರೆ ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಸೊ ಮಾಕ್ ಟೆಸ್ಟ್ ಮ್ಯಾಂಡೇಟರಿ ಆಗಿ ತಗೋಬೇಕು. ಸೊ ಆ ಮಾಕ್ ಟೆಸ್ಟ್ನ ನಾವಿಲ್ಲಿ ಕಂಪ್ಲೀಟ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. So with all sectional and topic wise.